ಸ್ಪರ್ಧಿಸೋದು ಎಲ್ಲ ಪ್ರಜಾಪ್ರಭುತ್ವ. ಬಟ್ ಈಗ ಹೋದ ಸರಿ ರಾಜ್ಯಸಭೆಯಲ್ಲಿ ಸ್ಪರ್ಧಿಸಿದಾಗ ನಮ್ಮ ವಿಜಯಲಕ್ಷ್ಮಿ ಬಾಬು ಬಂಡು ಸಿದ್ದೇಗೌಡರು ಸುಧಾ ಓಟ್ನ ಹಾಕಿದರು. ಕೇಳೋದು ಅವ್ರ ಕರ್ತವ್ಯ. ಒಬ್ಬ ಸ್ಪರ್ಧೆ ಮಾಡಿದ್ಮೇಲೆ ಎಲ್ಲ ಪಕ್ಷದ ಮತದಾರರನ್ನ ಕೇಳೋದು, ನಮಗೂ ಒಂದು ಸಹಾಯ ಮಾಡಿ ಅಂತ ಕೇಳ್ತಾರೆ. ತಪ್ಪೇನಿದೆ?
ಬಂದಿಲ್ಲ, ಬೆದರಿಕೆ ಹಾಕಿದ್ದಾರೆ, ಕೊಟ್ಟಿದ್ದಾರೆ.
ಹಾಂ, ಯಾ ಈಗ ಹಂಗಾರೆ ಹೋದ್ ಸರಿ ಅವ್ರು ಬೆದರಿಕೆ ಹಾಕಿ ಓಟ್ ಹಾಕ್ಸ್ಕೊಂಡ್ರ? ಆರು ಓಟು ಹಾಕ್ಸ್ಕೊಂಡ್ರಲ್ಲ, ಅಲ್ಲ ಓಟ್ ಹಾಕ್ಸ್ಕೊಂಡ್ರ ಅವರು?
ದರ್ಶನ್ ಇಲ್ಲ ಅಂತ ಹೇಳಿದ್ರಲ್ಲ, ದರ್ಶನ
ಈಗ ಹೇಳಿದ್ರಲ್ಲ ಶಾಸಕರು, ಹೋದ್ ಸರಿ ಆರು ಓಟ್ ಹಾಕ್ಸ್ಕೊಂಡ್ರಲ್ಲ, ಆಗ ಅವ್ರು ಬೆದರಿಕೆ ಹಾಕಿ ಹಾಕ್ಸ್ಕೊಂಡ್ರ? ಈಗ ದರ್ಶನ್ ಪುಟ್ಟಣ್ಣವ್ರು ಏನಂತ ಹೇಳಿದ್ರು, ಪ್ರಜಾಪ್ರಭುತ್ವದಲ್ಲಿ ಮತ ಕೇಳೋದವ್ರು ಹಕ್ಕು, ಕೇಳೋರೆ ಯಾಕೆ ಬೆದರಿಕೆ ಹಾಕ್ತಾರೆ? ಆಯಿತು, ಬೆದರಿಕೆ ಹಾಕಕ್ಕೆ ಅವ್ರೇನು ಸಣ್ಣ ಪುಟ್ಟ ಕಾ ಮಾಮೂಲಿ ಮತದಾರರ? ಅವರು ಸುಧಾ ಲಕ್ಷಾಂತರ ಓಟ್ ತಗೊಂಡು ಗೆದ್ದಿರುವಂಥ ಶಾಸಕರು ಅಲ್ವಾ? ಬೆದರಿಕೆ ಹಾಕಕ್ಕಾಯ್ತದಾ? ಹಾಂ, ಅಲ್ಲ ಬೆದರಿಕೆ ಆಗ ಈಗ ನೋಡ್ರಿ, ಇದುವರೆಗೂ ಶಾಸಕರು ಮಿನಿಸ್ಟ್ರು ಎಲ್ಲ ನೋಡಿದ್ರಿ ನೀವು.
ಆರೋಪ ಮಾಡಿದ್ದಾರೆ.
ಮಂಡ್ಯ ಜಿಲ್ಲೆ ಶಾಸಕರು ಹಿಂದೆಗಡೆ ಎರಡು ಜೀಪ್ ಪೊಲೀಸ್ ಜೀಪ್ನ ಸದುಪಯೋಗ ಪಡಿಸ್ಕೊಂಡು ನನಗೆ ಬೆದರಿಕೆ ಇದೆ ಅಂತ ಎರಡು gun man A K forty seven ಇಟ್ಕೊಂಡು ಓಡಾಡ್ತವ್ರೆ. ಇದುವರೆಗೂ ಯಾವ ಮಿನಿಸ್ಟರ್ ಓಡಾಡಿದ್ರ? ಅವ್ರಿಗೆ ಹೆಂಗ್ರಿ ಬೆದರಿಕೆ ಹಾಕಕ್ಕಾಯ್ತದೆ? ನೀವೇ ಹೇಳಿ ಮಾಧ್ಯಮ ಮಿತ್ರರೇ, ಯಾರ ಬೆದರಿಕೆ ಹಾಕ್ ಹಾಕಕ್ಕಾಯ್ತದ? ಮುಂದೆ ಎರಡು A K forty seven gun ಇರ್ತದೆ, ಹಿಂದೆ ಪೊಲೀಸ್ ಪ್ರೋಟೋಕಾಲ್ ಜೀಪ್ ಇರ್ತದೆ, ಬೆದರಿಕೆ ಪ್ರಾಣ ಬೆದರಿಕೆ ಇದೆ ಅಂತ ಯಾರು ಎದುರ್ಸಕ್ಕಾಯ್ತದ?
ನನ್ನ ಹತ್ರ ಸಾಕ್ಷ್ಯಗಳಿವೆ ಅಂತ.
ಸಾಕ್ಷಿ ಪ್ರೂಫ್ ಮಾಡಲಿ ಬಿಡಿ, I P R ಕೊಡಿ, ಕೊಡಕ್ಕೆ ಹೇಳಿ ಅಲ್ಲಿ.
ಎಫ್ I R ಆಗಿದೆಯಲ್ಲ,
ಈಗ ದರ್ಶನ್ ಪುಟ್ಟಣ್ಣವ್ರನ್ನ ಬೆದರಿಕೆ ಹಾಕಿ, ದರ್ಶನ್ ಪುಟ್ಟಣ್ಣವ್ರು ನಿಮ್ಮ ಮಾಧ್ಯಮ ಮುಂದೆನೇ ಹೇಳಿದ್ರಲ್ಲ, ಮಾಧ್ಯಮ ಮುಂದೆ ನಿಮ್ಮ ಮುಂದೆನೇ ಹೇಳಿದ್ರಲ್ಲ ಸರ್. ದಯಮಾಡಿ ಈ ಆಟ ಕೋಟ್ಲೆಗಳನ್ನ ಬಿಟ್ಟು ಮಂಡ್ಯದ ಅಭಿವೃದ್ಧಿ ಬಗ್ಗೆ ಗಮನ ಕೊಡಬೇಕೇ ಬಿಟ್ಟು ಇವೆಲ್ಲ ಒಳ್ಳೇದಲ್ಲ. ನಾವು ಸುಧಾ ಅದಕ್ಕೋಸ್ಕರನೇ ನಮ್ಮ ಶಾಸ ಅವ್ರಿಗೇನು ಎಲ್ಲ ಮಂಡ್ಯ ನಮ್ಮ ವಿಧಾನಸಭಾ ಕ್ಷೇತ್ರದ ಜನ ಆಶೀರ್ವಾದ ಮಾಡಿದ್ದಾರೆ, ಕೆಲಸ ಮಾಡಲಿ ಅಂತ ನಾವು ಸುಮ್ಮನೆ ಇದ್ದೀವಿ. ಯಾವುದಪ್ಪ ಈಗ ರಾಘು ಅವರೇ, ಯಾವುದು ಅಭಿ ಅಭಿವೃದ್ಧಿಗೆ ಅನುದಾನ ತಂದಿದ್ದಾರೆ? ನಾನು ಸುಧಾ ನನ್ನ ತಮ್ಮ ಶಂಭು ಕನ್ಸ್ಟ್ರಕ್ಷನ್ಸಲ್ಲಿ ಟೆಂಡರ್ ಹಾಕಿದ್ದ, ಯಾವುದು ಹದಿಮೂರು ಕೋಟಿ ಟೆಂಡರ್ನ ಮಂಡ್ಯ ಟು ನಾಗಮಂಗಲ ರಸ್ತೆಯಲ್ಲಿ ಇದು ನಮ್ಮ ಏನು ಕೆ ಇದು ಅಲ್ಲೇಗರೆ ರೋಡ್ ಇತ್ತು, ಟೆಂಡರ್ ಹಾಕಿದ್ರು. ಯಾವ ಯಾವ ಟೈಮಲ್ಲಿ ಟೆಂಡರ್ ಆಗಿದೆ, ಯಾವ ಟೈಮಲ್ಲಿ ಹೇಳಿ, ತೆಗೀರಿ ರಿಕಾರ್ಡ್ಸ್ ಇದೆಯಲ್ಲಪ್ಪ, ಯಾವ ಟೈಮಲ್ಲಿ ಗ್ರ್ಯಾಂಟ್ ಕೊಟ್ಟಿದ್ದಾರೆ. ಅದೇ ನಮ್ಮ ಹಳೆ ಶಾಸಕರಾದಂಥ ಮಾಜಿ ಶಾಸಕರಾದಂಥ ಶ್ರೀನಿವಾಸ್ ಅವರು ಪೂಜೆ ಮಾಡಿರೋ ಫೋಟೋ ನಿಮ್ಮ ಮೀಡಿಯಾದಲ್ಲಿ ಇದೆ, ನೋಡಿ ತೆಗೆದು ಹೇಳ್ತಾರೆ ಅಷ್ಟೇ.
ಇವರು ಎಲ್ಲ ಪೂಜೆ ಮಾಡಿ
ಈಗ ಶಾಸಕರು ಪೂಜೆ ಮಾಡಿದ್ರು, ಇವರು ಒಂದು ಇನ್ನೊಂದು ಇನ್ನೊಂದು ಸ್ವಲ್ಪ ಪೂಜೆ ಮಾಡಿ ನಾನು ಗ್ರ್ಯಾಂಟ್ ತಂದಿದ್ದೀನಿ ಗ್ರ್ಯಾಂಟ್ ತಂದಿದ್ದೀನಿ ಅಂತ ಹೇಳ್ತಾರೆ. ಯಾವ್ದು ಹೇಳಿ? ಈಗ ಈಗ ಅದಕ್ಕೆ ಈಗ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟಲ್ಲಿ ಟೆಂಡ್ರದ್ದು ಡೇಟ್ ಇದೆ, ಟೆಂಡ್ರ್ ಓಪನ್ ಆಗಿದೆ. ನನ್ನ ತಮ್ಮನು ಸುಧಾ ನಮ್ಮ ಒಂದು ಕಂಪ್ನಿಯಲ್ಲಿ ನಾವು ಸ್ಪರ್ಧೆ ಸ್ಪರ್ಧೆ ಮಾಡಿದ್ವಿ, ನಮಗೂ ನಾವು ನಮಗೂ ಅವ್ರಿಗೂ ಐದು ಸಾವಿರ ಡಿಫ್ರೆನ್ಸಲ್ಲಿ ಹೋಗಿದೆ. ಅದು ಹೆಂಗೆ ಅವರು ಈಗ ಗ್ರ್ಯಾಂಟ್ ತಂದಿದ್ದರು? ಈಗ ಮೊನ್ನೆ ಐದು ಕೋಟಿ ಫ್ಲಡ್ ಡ್ಯಾಮೇಜಲ್ಲಿ ಕೆರೆ ಅಂಗಳಕ್ಕೆ ಒಂದು ತಡೆಗೋಡೆ ಕೊಟ್ಟಿದ್ದಾರೆ, ನಿಮ್ಗೆ ಗೊತ್ತಿದೆ, ನೆನ್ನೆ ಹೋಗಿ ಪೂಜೆ ಮಾಡಿದ್ದೀರಿ ಅಲ್ವಾ? ಯಾವ ಟೈಮಲ್ಲಿ ಗ್ರ್ಯಾಂಟ್ ಆಗಿತ್ತದು? ಫೋರ್ ಜಿ ಕನ್ವೆನ್ಷನಲ್ಲಿ ಮೊದಲೇ ಆಗಿದಂಥ ಇದು. ಇವಾಗ ಟೆಂಡ್ರನ್ನ ಕರೆದಿರೋಂಥ ಎಲ್ಲ ಗುತ್ತಿಗೆದಾರನ ಎದುರಿಸಿ ಸರ್ಕಾರಕ್ಕೆ ನಷ್ಟ ಮಾಡಿ ಯಾವಾಗ ಕೆಲಸ ನಿಲ್ಲಿಸಿದ್ದಾರೆ. ನಾಲ್ಕು ಜನ ಕಂದು ಗುತ್ತಿಗೆದಾರನ ವಾಪಸ್ ತೆಗ್ಸಿದ್ದಾರೆ. ನ್ಯಾಯನ ಇದು? ನಾನು ದಾಖಲೆ ಕೊಡ್ತೀನಿ ರೀ ರಾಘವಣ್ಣ, ದಾಖಲೆ ಕೊಡ್ತೀನಿ. ಇರಿಗೇಷನ್ನಲ್ಲಿ ನಾಲ್ಕು ಜನ ಗುತ್ತಿಗೆದಾರನ ಕರೆಸಿ ಎದುರಿಸಿ ಲೆಟ್ರ್ ಬರ್ಸ್ಕೊಂಡಿದ್ದಾರೆ. ಹಂಗೆ ಮಾಡಕ್ಕೆ ಹಕ್ಕಿದ್ಯಾ ಸರ್ಕಾರಕ್ಕೆ? ನಾನು ಕೇಳ್ತೀನಿ ಕ್ವಶನ್. ಈಗ ಹಂಗಾರೆ ಇದು ಟೆಂಡರ್ ಯಾಕೆ ಮಾಡಬೇಕು? ಟೆಂಡ್ರನ್ನ ಯಾಕೆ ಮಾಡಬೇಕು? ಯಾವಾಗೆ ಕೆಲಸ ನಿಲ್ಲಿಸಿದ್ದಾರೆ. ನಾಲ್ಕು, ಅದು ಸಿಂಗಲ್ ಟೆಂಡ್ರು, ನಾಲ್ಕು ಜನ ಗುತ್ತಿಗೆದಾರರನ್ನ ವಾಪಸ್ ಬರ್ಸಿ ತೆಗ್ಸಿ ಯಾವಾಗ ಕೆಲಸ ನಿಲ್ಲಿಸಿದ್ದಾರೆ. ನಿಲ್ಸಕ್ಕೆ ಹಕ್ಕಿದೆಯಾ? ಟೆಂಡ್ರ್ ಕರೆಯೋದೇನಕ್ಕೆ? ಪಾರದರ್ಶಕತೆ ಇರಲಿ. ಯಾರು ಅತಿ ರೈಟ್ನ ದರನ ಕಡಿಮೆ ಆಗಿರ್ತಾರೆ ಅವ್ರು ಟೆಂಡ್ರ್ ಕೊಡ್ಬೇಕಲ್ವಾ? ಕೊಡ್ಬೇಕಾ ಬೇಡವಾ ರಗಣ? ಈಗ ನಾನು ತಂದಿದ್ದೀನಿ ಗ್ರ್ಯಾಂಟು, ನಾನು ತಂದಿದ್ದೀನಿ ಗ್ರ್ಯಾಂಟು ಅಂದರೆ ಯಾವ ಟೈಮಲ್ಲಿ ಟೆಂಡ್ರ್ ಆಯಿತು? ದಾಖಲಾತಿ ಇದೆ. ಅದೇ ನಾನು ನೀನು ಬರೆಯೋಕ್ಕಾಗದ? ಇವತ್ತು ಡೇಟ್ ಚೇಂಜ್ ಮಾಡೋಕ್ಕಾಯ್ತದ? ಟೆಂಡ್ರಿಗೆ ಈ ಪ್ರೊಕ್ಯೂರ್ಮೆಂಟಲ್ಲಿ ಇ ಎಮ್ ಡಿ ಕಟ್ಟಿರ್ತಾರೆ, ಟೆಂಡ್ರ್ ಹಾಕಿರ್ತಾರೆ ಅಲ್ವಾ? ಈಗ ಹೇಳಿ ನನ್ನ ಬಗ್ಗೆ ದಾಖಲಾತಿ. ನಿಮ್ಮ C N L irrigation executive engineer, superintendent engineer, ನೀವು ಟೆಂಡ್ರೇ ಓಪನ್ ಆಗಿಲ್ಲ, ಸಿಂಗಲ್ ಟೆಂಡ್ರನ್ನ ಅಪ್ರೂವ್ ಮಾಡ್ಕೊಳ್ಳೋಕೆ ಕಳಿಸಿದ್ದಾರೆ, ಆಗಲೇ ಪೂಜೆ ಮಾಡಿದ್ದಾರೆ. ಅದು ಆತಾತುರವಾಗಿ ಕೋಡ್ ಆಫ್ ಕಾಂಡಕ್ಟ್ ಬರ್ತದೆ ಅಂತೇಳಿ ಪೂಜೆ ಮಾಡಿದ್ದಾರೆ. ದಯಮಾಡಿ ಅಲ್ಲಿನ ಎಕ್ಸಿಕ್ಯೂಟಿವ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಏನಿದ್ದಾರೆ, ಮುಂದೊಂದು ದಿವಸ ಕಷ್ಟ ಅನುಭವಿಸ್ಬೇಕಾಯ್ತದೆ. ನಾವು ಇದು ಇದ್ರ ಬಗ್ಗೆನೂ ನಾವು ಹೋರಾಟ ಮಾಡ್ಲಿಕ್ಕೆ ರೆಡಿ ಇದ್ದೀವಿ. ನೀವು ಗುತ್ತಿಗೆದಾರರು ಅಂದಮೇಲೆ ಎಲ್ಲ ಟೆಂಡರ್ಗೆ ಭಾಗವಹಿಸ್ಲಿಕ್ಕೆ ಹಕ್ಕಿರ್ತದೆ, ಅರ್ಹತೆ ಇರ್ತದೆ. ಯಾರು ಕಡಿಮೆ ದರನ ಒಂದು ಏನು ಕೋಟ್ ಮಾಡಿರ್ತಾರೆ ಅವ್ರಿಗೆ ಟೆಂಡರ್ ಕೊಡಲಿ. ಇವರು ಶಾಸಕರ ಒತ್ತಡದ ಮೇರೆಗೆ ಇವರು ಯಾವಾಗ ಕೆಲಸ ನಿಲ್ಲಿಸಿ ಸರ್ಕಾರಕ್ಕೆ ನಷ್ಟ ಉಂಟು ಮಾಡಿದ್ರೆ ನಾವು ಒಂದು ದಿವಸ ಪ್ರತಿಭಟನೆ ಮಾಡಲಿಕ್ಕೆ ರೆಡಿ ಇದ್ದೀವಿ.